ಕೋಲ್ಕತ್ತಾದಲ್ಲಿ ಟ್ರೈನಿ ವೈದ್ಯೆಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಜಯ್ ಎನ್ನುವಂತಹ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಆ ಟ್ರೈನಿ ವೈದ್ಯೆಯ ತಂದೆ ತಾಯಿಯರು ಹೇಳ್ತಾ ಇರುವ ಪ್ರಕಾರ ಇದು ಒಬ್ಬನೇ ಮಾಡಿರುವಂತಹ ಕೆಲಸ ಅಲ್ಲ, ಇದು ಗ್ಯಾಂಗ್ ರೇಪ್. ನನ್ನ ಮಗಳ ಮುಖವನ್ನ ನಾನು ಕೂಡ ನೋಡಕ್ಕಾಗ್ತಾ ಇರ್ಲಿಲ್ಲ, ತರಾತುರಿಯಲ್ಲಿ ನನ್ನ ಮಗಳ ಅಂತ್ಯ ಸಂಸ್ಕಾರ ಮಾಡಿಸಿದ್ದಾರೆ ಕೋಲ್ಕತ್ತಾದ ಪೊಲೀಸರು ಅಂತ ಒಂದಿಷ್ಟು ಮಾಹಿತಿಯನ್ನ ಬಿಚ್ಚಿಟ್ಟಿದ್ರು ತಂದೆ ತಾಯಿಯರು. ಈಗ ಆ ವಿಚಾರವನ್ನ ಬದಿಗಿಟ್ರೆ ಇನ್ನೊಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಆ ವಿಚಾರ ಏನು ಅಂತಂದ್ರೆ, ಈ ಟ್ರೈನಿ ವೈದ್ಯ ಅತ್ಯಾಚಾರ ಆಗಿರುವಂತಹ ಟ್ರೈನಿ ವೈದ್ಯ ಇದ್ದಾಳಲ್ಲ, ಆಕೆ ಒಂದು ವಿಚಾರವನ್ನ ಅಥವಾ ಒಂದು ಮಾಫಿಯಾವನ್ನ ಬಯಲಿಗೆ ಎಳೆಯುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಅತ್ಯಾಚಾರ ಹಾಗೆ ಕೊಲೆ ಮಾಡಿದ್ದಾರೆ ಆಕೆಯನ್ನ. ಆಕೆ ಔಷಧಿ ಮಾಫಿಯಾವನ್ನ ಬಯಲಿಗೆ ಎಳೆಯುವಂತಹ ಕೆಲಸ ಮಾಡ್ತಾ ಇದ್ಲು. ತಾನು ಕೆಲಸ ಮಾಡ್ತಿರುವಂತಹ ಆ ಒಂದು ಕಾಲೇಜಿನಲ್ಲಿ, ಅಂದ್ರೆ RJ car ಕಾಲೇಜಿನಲ್ಲಿ ಔಷಧಿ ಮಾಫಿಯಾ ನಡೀತಾ ಇತ್ತು. ಆ ಒಂದು ಮಾಫಿಯಾವನ್ನ ಹೊರಗೆ ಹಾಕಬೇಕು ಅನ್ನುವಂತಹ ಸಂದರ್ಭದಲ್ಲಿ ಆಕೆಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ ಎನ್ನುವಂತಹ ವಿಚಾರವನ್ನ ಆಕೆಯ ಜೊತೆಗೆ ಅಂದ್ರೆ ಸಹೋದ್ಯೋಗಿಗಳು ಹೇಳ್ತಾ ಇದ್ದಾರೆ. ಆ ಒಂದು ಆಡಿಯೋ ಕೂಡ ಎಲ್ಲಾ ಕಡೆಗೆ ವೈರಲ್ ಆಗಿತ್ತು. ಆ ವಿಚಾರವನ್ನ ಬದಿಗಿಟ್ರೆ ಆಕೆಯ ತಾಯಿ ಒಂದು ಮಾತು ಹೇಳ್ತಾಳೆ, ನನ್ನ ಮಗಳಿಗೆ ಆ ಒಂದು ಹಾಸ್ಪಿಟ್ಲಿಗೆ ಹೋಗುವಂತಹ ವಿಚಾರದ ಬಗ್ಗೆ ಪ್ರೀತಿಯೇ ಇರ್ಲಿಲ್ಲ, ಬೇಜಾರು ಮಾಡ್ಕೊಂತ ಇದ್ಲು ನನ್ನ ಮಗಳು ಅಂತ ಒಂದು ಮಾತನ್ನ ಹೇಳ್ತಾಳೆ ತಾಯಿ. ಅಂದ್ರೆ ಅಲ್ಲಿ ಅಷ್ಟೊಂದು ಕಿರುಕುಳವನ್ನ ಕೊಡ್ಲಾಗ್ತಿತ್ತು ಆ ಒಂದು ವೈದ್ಯಗೆ. ಆದ್ರೂ ಕೂಡ ಆಕೆ ಆ ಒಂದು ಮಾಫಿಯಾವನ್ನ ಹೊರಗೆಳಿಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಇನ್ನೊಂದು 2-3 ದಿನದಲ್ಲಿ ಬಟಾ ಬಯಲಾಗ್ತಿತ್ತು. ಅದೇ ಸಂದರ್ಭದಲ್ಲಿ ಆಕೆಯನ್ನ ಅತ್ಯಾಚಾರ ಮಾಡಿ ರೇಪ್ ಮಾಡಿದ್ದಾರೆ ಅಂತ ಸಹೋದ್ಯೋಗಿಗಳು ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ ಕೂಡ ಬಯಲಿಗೆ ಬರ್ತಾ ಇದೆ. ಸೆಮಿನಾರ್ ಹಾಲ್ ನಲ್ಲಿ ಅವಳಿದ್ದಾಳೆ ಎನ್ನುವಂತಹ ವಿಚಾರವನ್ನ ಆರೋಪಿ ಸಂಜಯ್ಗೆ ಹೇಳ್ದವ್ರು ಯಾರು? ಅವನಿಗೆ ಗೊತ್ತಿರ್ಲಿಲ್ವಲ್ಲ ಅವಳು ಎಲ್ಲಿ ಹೋಗಿರ್ತಾಳೆ ಅಂತ. ಆ ಪ್ರಶ್ನೆ ಕೂಡ ಇವಾಗ ಉದ್ಭವ ಆಗ್ತಾ ಇದೆ. ಇನ್ನೊಂದು ಸಂಶಯ ಏನಿದೆ ಅಂತಂದ್ರೆ, ಆಕೆಯನ್ನ ಸೆಮಿನಾರ್ ಹಾಲ್ ನಲ್ಲಿ ಸಾಯಿಸಿಲ್ಲ, ಆಕೆಯನ್ನ ಬೇರೆಲ್ಲೋ ಸಾಯಿಸಿ ಸೆಮಿನಾರ್ ಹಾಲ್ಗೆ ತಂದಿಡಲಾಗಿದೆ ಅಂತ ಕೆಲವರು ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ಗೆ ಏನು ಒಂದಿಷ್ಟು ಗುರುತುಗಳು ಸಿಕ್ಕಿತ್ತಲ್ಲ, ಅದು ಅದೇ ಜಾಗದಲ್ಲಿ ಸಿಕ್ಕಿದೆ, ಸೆಮಿನಾರ್ ಹಾಲ್ನಲ್ಲೇ ಸಿಕ್ಕಿದೆ. ಒಂದಿಷ್ಟು ಕಪ್ಪು ಕಲೆಯಾಗಿ ಮಾರ್ಪಟ್ಟಾಗಿರುವಂತಹ ವೀರ್ಯ ಅಂತಾನೆ ಹೇಳಬಹುದು. ಅದು ಕೂಡ ಈ ಒಂದು ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ಗೆ ಆ ಒಂದು ಕೊಠಡಿಯಲ್ಲೇ ಸಿಕ್ಕಿರುವಂತಹ ಕಾರಣಕ್ಕೋಸ್ಕರ ಈ ವಿಚಾರ ಸುಳ್ಳಾಗಿರಬಹುದು, ಆಕೆಯನ್ನ ಅಲ್ಲೇ ರೇಪ್ ಮಾಡಿ ಸಾಯಿಸಿರಬಹುದು ಅಂತ ಈಗ ಸದ್ಯ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅದೇನೇ ಆಗಿರ್ಲಿ, ಈ ಒಂದು ವಿಚಾರ ಕೋಲ್ಕತ್ತಾದಲ್ಲಿ ನಡೆದಂತಹ ಟ್ರೈನಿ ವೈದ್ಯೆಯ ಅತ್ಯಾಚಾರ ಕೊಲೆ ಪ್ರಕರಣ ದೇಶವನ್ನ ದಿಗ್ಭ್ರಮೆ ಮಾಡಿದ್ದಂತೂ ಸತ್ಯ. ಆಕೆಗೆ ನ್ಯಾಯ ದೊರಕಬೇಕಾಗಿರುವುದು ನಮ್ಮೆಲ್ಲರ ಆಶಯವಾಗಿದೆ.